ದೇವರ ದಯದಲ್ಲಿ ಉಂಟಲ್ಲ, ಈ ಸಲ ಒಳ್ಳೆ ಮಕ್ಕಳು ಸಿಕ್ಕಿದ್ರೆ ಉಂಟಲ್ಲ, ಈ ವರ್ಷ ಒಂದು ಒಳ್ಳೆ ರೀತಿಯಲ್ಲಿ ಸಾಕ್ತದೆ teacher. ನೋಡುವ ಎಂತ ಮಕ್ಕಳಂತ. ಅರುಣ್ ಕುಮಾರ, ಅಂಕಿತಾ, ಭಾರತಿ. ಏ ಭಾರತಿ ನಂಗೆ, ಜಾಯಲ ಜಾಯಲ ನನ್ನದೇ ಹುಡುಗ, ಇವ ಪ್ರತಿ ಸಲ ನನ್ಗೆ ಸಿಗುದು, ಇವನನ್ನು ನಾನು ಸರಿ ಮಾಡ್ತೇನೆ. ಗೋಪಾಲ, ಭವ್ಯ, ಭವ್ಯಂದು ಮತ್ತೆ ಅಂತಲ್ಲ, ಅವಳಿಗೆ ಸ್ವಲ್ಪ ನೋಟ್ಸ್ ಮಾತ್ರ ಅಲ್ಲ. ಸಂಜೀವ, ಕಾರ್ತಿಕೇಯ, ವಾ ಆಯ್ತಲ್ಲ. ಕಳೆದ ವರ್ಷ ಸಹ ಇವರಿಬ್ಬರು ನನ್ನದೇ ತರಗತಿ, ಈ ವರ್ಷ ಸಹ ನನ್ಗೆ ಈ ಎರಡು ಮಕ್ಕಳು. ನನ್ಗೆ ಸಾಕಾಗಿ ಹೋಗಿದೆ. ಎಲ್ಲ ಟೀಚರ್ಸ್ ನನ್ನ ಹತ್ರ ಬಂದು ಕಂಪ್ಲೇಂಟ್ ಕೊಡುದು, ಇವರಿಬ್ಬರು ನಿಮ್ಮ ಮಕ್ಕಳು ಹೀಗೆ ಮಾಡಿದ್ರು, ನಿಮ್ಮ ಮಕ್ಕಳು ಹಾಗೆ ಮಾಡಿದ್ರು ಅಂತ. ನಾನೆಂತ ಮನೆಯಿಂದ ತಂದದ್ದ ಇವರಿಬ್ಬರನ್ನು? ಅಷ್ಟು ಇವರು ನಮ್ಮ ಕ್ಲಾಸಿದ್ದು ಶಾಲೆದ್ದು ಟ್ಯೂಬ್ಲೈಟ್ ಪುಡಿ ಮಾಡಿದಲ್ಲ. ಮತ್ತೆ ಒಂದ ಎರಡ ಇವರು ಮಾಡುದು, ಟಾಯ್ಲೆಟ್ ಅಲ್ಲಿ ಪಟಾಕಿ ಬಿಟ್ಟದ್ದು ಈ ಮಕ್ಕಳು ಗೊತ್ತುಂಟಾ? ಕೇಳಿದ್ರೆ ಹೇಳಿದಾರಾ? ಹ ಎಂತ ಪಿ ಟಿ ಮಾಸ್ಟರ್ಗೆ ಬಗ್ಗುದಿಲ್ಲ ಆಯ್ತಾ ಇವರು. ಪಿ ಟಿ ಮಾಸ್ಟರ್ ಸರಿ ಮಾಡ್ಲಿಕ್ಕೆ ಎಷ್ಟು ನೋಡಿದ್ರು ಗೊತ್ತುಂಟ ಇವರನ್ನು? ಹೆಡ್ ಮಾಸ್ಟರ್ ಲೆಕ್ಕವೇ ಇಲ್ಲ ಅವರಿಗೆ. ನೋಡಿ, ಬೈದು ಬುದ್ಧಿ ಹೇಳಿದೆ, ಹೊಡೆದು ಬುದ್ಧಿ ಹೇಳಿದೆ, ಪ್ರೀತಿಯಿಂದ ಬುದ್ಧಿ ಹೇಳಿದೆ, ಯಾವುದಕ್ಕೂ ಬಗ್ಗುದಿಲ್ಲ teacher ಇವರು. ಇಬ್ಬರು ಸೇರಿಕೊಂಡು ಉಂಟಲ್ಲ ಇಡೀ ಕ್ಲಾಸ್ ಹಾಳು ಮಾಡಿ ಇಟ್ಟಿದ್ದಾರೆ. ಮಕ್ಕಳುಂಟಲ್ಲ ಇವರು ಹೇಳಿದಾಗೆ ಕೇಳ್ಬೇಕಂತೆ. ನಿಮ್ಗೆ ಗೊತ್ತುಂಟ, ನಾವು ಇದ್ದಾಗ ನಮ್ಮ ಎದುರು ಬಾಲ ಬಿಚ್ಚುದಿಲ್ಲ. ಆ ನಾವು ಕ್ಲಾಸಿಂದ ಹೊರಗೆ ಹೋದ್ಮೇಲೆ ಉಂಟಲ್ಲ ಮಕ್ಕಳಿಗೆ ಎಂತಂತ ಮಾಡಿ ಹೆದರಿಸಿ ಇಡ್ತಾರಂತೆ ಇವರು. ಹಾ, ನನ್ನ ಗೋಪಾಲ ನಂಗೆ ಹೇಳಿದ್ದು, ಹೇಳ್ಬೇಡಿ ಯಾರ ಹತ್ರ ಸಹ, ಪಾಪ ಮತ್ತೆ ಅವರಿಬ್ಬರು ಗೋಪಾಲನಿಗೆ ಎಂತ ಮಾಡ್ಲಿಕ್ಕಿದ್ದಾರೆ. ಕಳೆದ ವರ್ಷವೇ ಹೇಳಿದ್ದೇನೆ ಈ ಮಕ್ಕಳನ್ನು ಟಿ ಸಿ ಕೊಟ್ಟು ಕಳಿಸಿ ಶಾಲೆಯಿಂದ ಅಂತ. ಸುಮ್ಮನೆ ಆದ್ರೂ ಕುತ್ಕೊಂಡಿರ್ಬೇಕಲ್ಲ ಕ್ಲಾಸಲ್ಲಿ. ಮೊನ್ನೆ ಆ ಹಿಂದಿ ಟೀಚರಿಗೆ ಅವರು ಹಿಂದಿನಿಂದ ರಾಕೆಟ್ ಮಾಡಿ ಬಿಸಾಡಿದಂತೆ. ಧೈರ್ಯ ಆಗ್ಬೋದಲ್ಲ ಕಾಲೇಜಲ್ಲಿ ಮಾಡುವುದನ್ನೆಲ್ಲ ಈ ಮಕ್ಕಳು ಈಗ ಮಾಡ್ತಾ ಇದ್ದಾರೆ teacher. Nandini teacher, ನಮ್ಮ ಸಂಜೀವನನ್ನೊಂದು ನಿಮ್ಗೆ ಕೊಡುದಾ, ನಿಮ್ಮ ಕ್ಲಾಸಿಗೆ ಹಾಕುದಾ? ಮಾಸ್ಟ್ರೆ ನಿಮ್ಮ ಕ್ಲಾಸಿಗೆ ಅಲ್ಲ, ಕಾರ್ತಿಕೇಯನನ್ನು ಕೊಡ್ತೇನೆ ನೋಡಿ. ಯಾರಿಗೆ ಸಹ ಬೇಡ, ಮತ್ತೆ ನನ್ಗೆ ಯಾಕೆ, ನನ್ಗೆ ಸಹ ಬೇಡ ಇವರಿಬ್ಬರು. ನಮಸ್ತೆ teacher, ಆ ಕಾರ್ತಿಕೇಯ ಮತ್ತು ಸಂಜೀವ ಇದ್ದಾರಲ್ಲ, ಅವ್ರು ನನ್ನದೇ ಕ್ಲಾಸಲ್ಲಿ ಇರ್ಲಿ ಆಯ್ತಾ? ಎಂತ ಇಲ್ಲ, ನಿನ್ನೆ ನಾನೊಂದು ಪಿಕ್ಚರ್ ನೋಡಿದ್ದು, ಸ್ಕೂಲ್ ಲೀಡರ್ ಅಂತ. ಅದ್ರಲ್ಲಿ ಒಂದು ಸಂದೇಶ ಇತ್ತು, ಮಕ್ಕಳಿಗೆ ಉಂಟಲ್ಲ ಜವಾಬ್ದಾರಿ ಕೊಟ್ರೆ ಒಳ್ಳೆಯ ಮಕ್ಕಳಾಗಿ ಬದಲಾಗ್ತಾರೆ ಅಂತ. ಪಿಕ್ಚರ್ ನೋಡುವಾಗ ಉಂಟಲ್ಲ ನಂಗೆ ಈ ಮಕ್ಕಳದ್ದೇ ನೆನಪಾದದ್ದು, ಯಾಕೆ ನಾನ್ ಸಹ ಪ್ರಯತ್ನಿಸಬಾರ್ದು ಅಂತ. ಭಾರಿ ಒಳ್ಳೆ ಸಿನಿಮಾ teacher, ಒಳ್ಳೆ ಸಂದೇಶ ಎಲ್ಲ ಉಂಟು, ಮತ್ತೆ ಬೋರ್ ಆಗುದೇ ಇಲ್ಲ, ಒಳ್ಳೆ ಕಾಮಿಡಿ, ನಗಡಿ ನಗಡಿ ಸಾಕಾಗ್ತದೆ. ಮಕ್ಕಳಿಗೆ ಹೇಗೋ ಈ ವಾರ ಜಾಸ್ತಿ ಪಾಠ ಎಲ್ಲ ಇಲ್ಲ, ಕರ್ಕೊಂಡು ಹೋಗ್ಬೋದು. ಹಾ, ಒಳ್ಳೆ ಸಿನಿಮಾ ತೋರಿಸಿದ ಹಾಗೆ ಆಗ್ತದೆ, ಕರ್ಕೊಂಡು ಹೋಗುವಲ್ಲ. ಈ ವರ್ಷದ ಕೊನೆಯಲ್ಲಿ ನೀವೆಲ್ಲರೂ ಹೇಳ್ಬೇಕು ಒಳ್ಳೆ ಮಕ್ಕಳು ಇವರಿಬ್ಬರು ಅಂತ. ಹಾಗೆ ನಾನು ಇವರನ್ನು ಬದಲಾಯಿಸ್ಬೇಕು ಅಂತ ಆಸೆ. ಇವತ್ತು ನಾನು ಹೊಸ ಪೆನ್ನು ತಂದಿದ್ದೇನೆ ಕೊಡ್ಲಿಕ್ಕೆ ಅವರಿಗೆ. ಇದಕ್ಕೆಲ್ಲ ಕಾರಣ ಆ ಸ್ಕೂಲ್ ಲೀಡರ್ ಸಿನಿಮಾ.